ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಮೊಳಕೆ ಹುರುಳಿಕಾಳಿನ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನು ಕುಕ್ಕರಲ್ಲಿ ಕಾಳು ಮತ್ತು ಒಂದು ಈರುಳ್ಳಿ, 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಉಪ್ಪು ಹಾಕಿ 2ರಿಂದ 3 ವಿಸಲ್ನ ನಾನು ಹೊಡ್ಸ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ ಹುರುಳಿಕಾಳು. ನೋಡಿ, ಇವಾಗ ನಾನು ಇದರಲ್ಲಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೇಯಿಸಿರೋ ಈರುಳ್ಳಿನ ನಾನು ರುಬ್ಬಲಿಕ್ಕೆ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಅರ್ಧ ಈರುಳ್ಳಿ, ಹಸಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಇಷ್ಟು. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ಟೊಮೊಟೊ ಒಂದು ಹಾಕಿದ್ದೀನಿ ನಾನು, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡ್ರೆ ಆ ಬಸ್ಸಾರು ಚೆನ್ನಾಗಿ ಬರುತ್ತೆ ರುಚಿಯಾಗಿ ಅಂತ. ನೋಡಿ, ಇಷ್ಟು ಹಾಕಿ ನುಣ್ಣಗೆ ರುಬ್ಕೊಬೇಕು. ನೋಡಿ, ಈ ಅದಕ್ಕಿರಬೇಕು. ಈ ಥರ ರುಬ್ಕೊಂಡು ಆ ಬಸ್ಸಾರಿನ ಬಸ್ತಿರ್ತೀವಲ್ಲ ಆ ನೀರು ಮತ್ತು ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಕೊಡೋಣ ಫ್ರೆಂಡ್ಸ್. ನೋಡಿ, ಈ ಅದಕ್ಕಾಗಿದೆ ಸಾಂಬಾರು. 4ರಿಂದ 5 ಜನ ಆರಾಮ್ಸೆ 2 ಟೈಮ್ ಊಟ ಮಾಡ್ಬೋದು. ಅಷ್ಟನ್ನು ಮಾಡಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಬಂದಿದೆ. ಹುರುಳಿಕಾಳು ತುಂಬ ಒಳ್ಳೆಯದಲ್ವ ಫ್ರೆಂಡ್ಸ್, ಯಾರಿಗಿಷ್ಟ ಆಗಲ್ಲ. ಮೊಳಕೆ ಕಟ್ಟಿರೋ ಹುರುಳಿಕಾಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನಾನು ಫ್ರೆಂಡ್ಸ್. ಇದಕ್ಕೆ ನಾವು ಒಗ್ಗರಣೆ ಕೊಡೋಣ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಒಂದು ಫ್ಲೇವರ್ ಇರುತ್ತೆ. ಹಂಗಾಗಿ ನಾವು ಯಾವುದೇ ಸಾಂಬಾರಿಗಾಗಲಿ ನಾವು ಒಗ್ಗರಣೆ ಕೊಡ್ತೀವಿ ಅಂದರೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನಾವು ಒಗ್ಗರಣೆ ಕೊಡಬೇಕು. ಅವಾಗ ಅದು ತುಂಬ ಪರಿಮಳ ಚೆನ್ನಾಗಿರುತ್ತೆ. ನೋಡಿ, ನಾನು ಇದಕ್ಕೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಕೊಡೋಣ ಅಂದ್ಬಿಟ್ಟು. ನೋಡಿ, ಬಿಸಿ ಆಗಲಿ ಚೆನ್ನಾಗಿ ಘಮ ಘಮ ಅನ್ನಬೇಕಲ್ವ ಒಗ್ಗರಣೆ ಕೊಡೋದು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಚಿಟಪಟ ಅನ್ನಲಿ ಅಂತ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ನಮ್ಮ ವೀಡಿಯೋಗಳು ನೋಡಿ, ನಾವು ಮಾಡಿ ಹಾಕೋ ವೀಡಿಯೋಗಳು ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ನಾನು ಈ ಬಾಣಲಿಗೆ ಒಂದು ಸೌಟು ಸಾಂಬಾರು ಹಾಕಿ ಇದು ಮಿಕ್ಸ್ ಮಾಡಿ ಚೆನ್ನಾಗಿ ಒಗ್ಗರಣೆದ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ಏನಂತ ಟೈಮು ತೊಗೊಳಲ್ಲ, ತುಂಬ ಈಸಿಯಾಗಿ ರುಚಿಕರವಾದಂಥ ಸಾಂಬಾರನ್ನ ಮಾಡ್ಕೋಬೋದು. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. 2ರಿಂದ 3 ಜನ ನಾವು ಬಳಸ್ಬೋದು. ಬೇಯಿಸ್ಕೊಂಡು ಬಿಸಿ ಮಾಡ್ಕೊಂಡು ಅದು ಬಿಸಿ ಮಾಡಿದಷ್ಟು ರುಚಿ ಜಾಸ್ತಿ ಕೊಡುತ್ತೆ. ನಾನು ಉಪ್ಪು ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ.
ನಮಗೆ ಯಾವ ಊಟ ಟೇಸ್ಟ್ ಸಿಗಬೇಕು ಅಂದರೆ ಉಪ್ಪು ಖಾರ ಚೆನ್ನಾಗಿ ಒಂದೇ ಸಮದಲ್ಲಿದ್ದರೆ ಅಲ್ವಾ ಫ್ರೆಂಡ್ಸ್ ತುಂಬ ರುಚಿ ಅನಿಸೋದು ಬಾಯಿಗೆ ನಮಗೆ. ನೋಡಿ, ರುಚಿಕರವಾದ ಬಸ್ಸಾರು ರೆಡಿ ಆಯಿತು. ಈ ಕಡೆ ಮೊಳಕೆ ಕಾಳಿನ ಪಲ್ಯ ಕೂಡ ರೆಡಿ ಮಾಡಿದ್ದೀನಿ. ರಾಗಿ ಮುದ್ದೆ ಜೊತೆ ಸೂಪರಾಗಿರುತ್ತೆ. ನೀವು ಮಾಡಿ ರುಚಿ ನೋಡಿ.